Hi friends, good morning, have a nice day. ಇವತ್ತಿನ ವ್ಲಾಗ್ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಕಡೆ ಗೌರಿ ಹಬ್ಬಕ್ಕೆ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಬಾಗಿಣ ಅಂತ ಕೊಡ್ತಾರೆ, ಅವ್ರವ್ರ ಮನೆಗೆ ಹೋಗಿ ಕೊಡೋವಂಥದ್ದು. ಸೊ ನಾವು ಯಾರೆಲ್ಲ ಹೋಗ್ತಾ ಇದ್ದೀವಿ, ಮೈಸೂರಿಗೆ ಹೋಗ್ತಾ ಇದ್ದೀವಿ. ನಾನು, ಅಪ್ಪಾಜಿ, ಅಮ್ಮ, ನನ್ನ ಮಗಳು ಎಲ್ಲ ಸೇರಿ. ಸೊ ಬನ್ನಿ, let's go, ಹೋಗುವ. ನೋಡಿ ಇಲ್ಲಿ ಅಮ್ಮ ಮಗಳು ಆಲ್ರೆಡಿ ಹೋಗುತ್ತಿದ್ದಾರೆ.
ನಾನು ತಾತ ಮ್ಯಾಚಿಂಗ್.
ಎಲ್ಲ ತಾತ. ನೋಡಿ ಫ್ರೆಂಡ್ಸ್, ನಮ್ಮಪ್ಪ ನನ್ನ ಮಗಳು same to pinch colour matching ಹಾಕೊಂಡಿದ್ದಾರೆ. ನಮ್ಮ ಅಪ್ಪಾಜಿಯವರು ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದಾರೆ.
ಅವತ್ತು ಚಿನ್ನ ಚಿನ್ನ ಕೊಟ್ಟಿದ್ದಾಗ ಮತ್ತೆ ಬರಲಿ ಮತ್ತೆ.
ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಬಸ್ ಜರ್ನಿ ಶುರುವಾಗಿದೆ. ಸೇವಂತಿಗೆ ಹೂವು ಎಷ್ಟು ಮಾರ? ಅದು ಅರಳಿದ ಮೇಲೆ ಹೂವುಗಳು ಅದು ಎಷ್ಟು ಉದ್ರದೆ, ಅದು ಒಂದೊಂದೇ ಎಳೆ.
ಇನ್ನು ಸುಮಾರು ಹೊತ್ತು ಹೇಳು.
ಸಾಕೇನಪ್ಪಾಜಿ? ಸಾಕಲ್ವಾ? ಸಾಕು. ಬಾಳೆಹಣ್ಣು ತಗೋತೀರಾ? ಹಾಂ,
ಬಾಳೆಹಣ್ಣು ಬೇಡ, ಬಾಳೆಹಣ್ಣು ಇದು ತಗೋಬಾರ್ದು.
ಏನಾ ಮುಸುಂಬಿ ಹಣ್ಣ ಚೆನ್ನಾಗಿರೋ ಕಡೆ ನೋಡಿ ತಗೊಳ್ಳಿ. ಅಯ್ಯೇನೋ ಚೆನ್ನಾಗಿರೋ ಗುಡ್ಡೆ ನೋಡಿ ತಗೊಳ್ಳಿ. ಹೇಗೆಪ್ಪ ಇದು ಕೊಡವ. ಅಯ್ಯೋ,
ಅವರೇ ಐದೈದು ಕೊಡ್ತಾ ಇರಲ್ಲ.
ಹೆಂಗೆ ದಾಳಿಂಬೆ ಹಣ್ಣು? ಹಾಂ, ತಗೊಳ್ಳೋಣ ಅರ್ಧ ಕೆ ಜಿ, ಅರ್ಧ ಕೆ ಜಿ ತಗೊಳ್ಳೋಣ.
ಎಂಬತ್ತು ರೂಪಾಯಿ ಕೆಜಿ.
ಕೊಡಿ ಅರ್ಧ ಕೆ ಜಿನಾ?
ಐವತ್ತು ರೂಪಾಯಿ ಕೊಡಿ, ಆರುನೂರು.
ಏನು ಎಲ್ಲ ಒಂಥರ ಹಿಂಗೆ ಹಿಂಗಾಗಿದೆ.
ಓಪನ್ ಮಾಡಿ ಕೊಡ್ತೀನಿ ದಾಳಿಂಬೆ. ಸಿಪ್ಪೆ ಬಿಸಾಕೋದು, ಹಣ್ಣು ತಿನ್ನೋದು. ನೀವು ಸಿಪ್ಪೆ ಕಾಸು ಕೊಡ್ತೀರಲ್ಲ ಹಿಂಗೆ. ನೋಡಕ್ಕೆ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ಬಟ್ಟೆ ಅಂಗಡಿಗೆ ಹೋದ್ರೆ ಎಲ್ಲ ಥರನೂ ತೋರಿಸ್ತಾರೆ. ದಪ್ಪ ಕೊಡಿ, ಆ ಕಡೆ ಕೊಡಿ. ಹಾಂ ಕೊಡಿ.
ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಅದು.
ಅಷ್ಟೇ.
ಆ್ಯಪಲ್ ಹೇಗೆ? ಸುಮ್ ಕೇಳ ಆಪಲ್.
ನೂರ ಇಪ್ಪತ್ತು.
ನೂರಿಪ್ಪತ್ತು. ಯಾವ್ದು ನೂರಿಪ್ಪತ್ತು, ಯಾವ್ದು ನೂರ ನಲ್ವತ್ತು?
ಒಂದು.
ಹೇಗೆ ಸರ್ ಇದು? ನಿಮ್ಮ ಕಡೆ ಮಾಡ್ತಾ ಇಲ್ಲ ನಾನು, ನನ್ನ ಕಡೆ ಮಾಡ್ತಾ ಇದ್ದೀನಿ. ಅವೇ ಚೆನ್ನಾಗಿತ್ತು ಅಲ್ಲಿಗಿಂತ.
ಇದು
ಇದು ತೊಗೊಳ್ಳೋಣ. ಎಷ್ಟು? ಅರ್ಧ ಕೆ ಜಿ ತೊಗೊಳ್ಳೋಣ. ಅರ್ಧ ಕೆ ಜಿ ಕೊಡಿ.
ಕಟ್ ಮಾಡಿ ತೋರಿಸ್ಬಿಡು.
ತಗೊಂಡಾಯ್ತು ಅಲ್ಲಿ.
ಇನ್ನೊಂದೇನು ಅಂದರೆ ಇಲ್ಲಿ ಆ್ಯಪಲ್ನ ತೂಕ ಹಾಕ್ಬೇಕಾದ್ರೆ ತುಂಬ ಯಾಮಾರಿಸ್ತಾರೆ ಫ್ರೆಂಡ್ಸ್. ನಾನು ಅದೊಂದು ಅಬ್ಸರ್ವ್ ಮಾಡಿದೆ. ಎಲ್ಲ ಕಡೆನೂ ಒಂದು ಕೆ ಜಿಗೆ ಎಷ್ಟು ತೂಕ ಬರುತ್ತೆ, ಬಟ್ ಇಲ್ಲಿ ತುಂಬ ಕಮ್ಮಿ ಇತ್ತು ಅಂತಲೇ ಹೇಳ್ಬೋದು. ಎಷ್ಟೆಲ್ಲ ಮೋಸ ಮಾಡ್ತಾರೆ ಅಲ್ವಾ. ಫೈನಲಿ ಶಾಪಿಂಗ್ ಎಲ್ಲ ಮುಗಿಸಿ ಅಕ್ಕಾರ ಮನೆ ಏರಿಯಾಕ್ಕೆ ತಲುಪಿದಾಯಿತು.
ನಮ್ಮ ಅಮ್ಮನ ವಿಳ್ಯದೆಲೆ ಅಡ್ಕೆ ತಗೊಳಮ್ಮ ಅಂದ್ರೆ ವಿಳ್ಯದೆಲೆ ಯಾಕೆ ಯಾಕೆ ನಡಿ.
ತಲುಪಿ ನೋಡಿ ಅಕ್ಕಾರ ಮನೆಗೆ ನಡ್ಕೊಂಡು ನನ್ನ ಮಗಳು ಫಾಸ್ಟಾಗಿ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾಳೆ ಪಟಪಟ ಅಂತ. ನಾವು ಆ ಕಡೆ ಈ ಕಡೆ ಬೈಕಲ್ಲಿ ಬರೋದನ್ನು ನೋಡಿ ರೋಡ್ ದಾಟ್ಕೊಂಡು ನಾವು ಕೂಡ ಹೋದ್ವಿ.
ಇದಾವೆ ಬನ್ನಿ, ಇಲ್ಲೇನು ಇಲ್ಲ ಅಂತ ಅಲ್ಲ.
ಹಾಗೂ ಈಗೂ ಬಸ್ಸು ಆಟೋ ಹಿಡಿದು ಅಕ್ಕನ ಮನೆ ಹತ್ರ ಬಂದ್ವಿ.
ಆ ಕಡೆಗೆ ಹಾಕ.
ಅಕ್ಕಂಗೆ ಸರ್ಪ್ರೈಸ್, ಅಕ್ಕಗೆ ಆ್ಯಕ್ಚುಲಾಗಿ ಹೇಳೇ ಇಲ್ಲ ನಾವು ಬರ್ತೀವಿ ಅಂತ. ಸೊ ನಮ್ಮ ನೋಡಿದ ತಕ್ಷಣ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡಬೇಕು. ಒಳಗಡೆ ಬಂದ್ವು, ಅವ್ರು ಮಾತಾಡ್ಸಿದ್ವು, ಸುಸ್ತಾಗಿತ್ತು, ಕೂತ್ಕೊಂಡ್ವು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ಬಿಟ್ಟು ಇನ್ನು ನಾವು ತಿಂಡಿ ಎಲ್ಲ ತಿಂದು ಸ್ನಾನ ಗೀನ ಮಾಡಿ ರೆಡಿಯಾಗಿ ಅವಳಿಗೆ ತಾಂಬೂಲ ಕೊಡೋದಕ್ಕೆ ನೆನ್ನೆಲ್ಲ ಶಾಪಿಂಗ್ ಮಾಡ್ಕೊಬಂದಿದ್ದನ್ನು ಒಂದು ತಟ್ಟೆಗೆ ಜೋಡಿಸಿದ್ದೀನಿ ನೋಡಿ. ನಾವು ಈ ರೀತಿಯಾಗಿ ತಾಂಬೂಲ ಕೊಡೋದು, ಹೂವು, ಬಾಗಿಣದ ಸಾಮಾನು, ಎರಡು ತೆಂಗಿನಕಾಯಿ, ಹಣ್ಣುಗಳು, ಹಾಗೆ ಅರಿಶಿನ ಕುಂಕುಮ, ಬಳೆ, ಅರಿಶಿನದ ಕೊಂಬು ಪ್ರತಿಯೊಂದು ಕೊಡ್ತೀವಿ ಹೆಣ್ಮಕ್ಳಿಗೆ ನಮ್ಮ ಕಡೆ.
ಫ್ರೆಂಡ್ಸ್ ನೋಡಿ, ನಮ್ಮ ಕಡೆ ಬಾಗ್ನ ಕೊಡೋದು, ಬಾಗಿಣದ ಸಾಮಾನು, ತೆಂಗಿನಕಾಯಿ, ಹೂವು. ಫ್ರೆಂಡ್ಸ್ ನಮ್ಮ ಕಡೆ ಬಾಗಿನ ಕೊಡೋದು ಹೂವು, ಬಾಗಿಣದ ಸಾಮಾನು, ಹಾಗೆ ತೆಂಗಿನಕಾಯಿ, ಹಾಗೆ ಅರಿಶಿನ ಕುಂಕುಮ, ಅಕ್ಕಿ, ಮತ್ತು ಇದು ಬಾಗಿನಕ್ಕೆ ಅಂತ ಡಿಸೈನ್ ಅಂತ, ಹಾಗೆ ಅರಿಶಿನ ಕೊಂಬು, ಬಳೆ, ಹಣ್ಣುಗಳು, ಜೊತೆಗೆ ಬಟ್ಟೆ, ಇಷ್ಟನ್ನು ಕೊಡ್ತಾರೆ.
ಈ ರೀತಿಯಾಗಿ ಅಕ್ಕಿ ಪ್ರತಿಯೊಂದು ಇದೆ ನೋಡಿ, ಬಳೆಗಳು ಎಲ್ಲ ಪ್ರತಿಯೊಂದು ಇದೆ. ಈ ರೀತಿಯಾಗಿ ನಮ್ಮ ಕಡೆ ತಾಂಬೂಲ ಕೊಡುವಂಥದ್ದು. ಜೊತೆಗೆ ಬಟ್ಟೆ ಏನು ಕೊಡ್ತಾರೆ, ಬಟ್ಟೆ ಕೊಟ್ಟರೆ ಡ್ರೆಸ್ ಕೊಟ್ಟರೆ ಡ್ರೆಸ್ಸು, ಸ್ಯಾರಿ ಕೊಟ್ಟರೆ ಡ್ರ ಸ್ಯಾರಿ, ಆ ಥರ ಬಾಗಿನ ಕೊಡೋದು.
ಇದನ್ನು ಕೊಡೋಕ್ಕೆ ಬಂದಿರೋದು ನಮ್ಮ ಅಕ್ಕನ ಮನೆಗೆ ನಾವು.
ಇನ್ನು ಅಪ್ಪಾಜಿ ಅಮ್ಮ ಸೇರಿ ಇಬ್ಬರು ಬಾಗಿನ ಕೊಡ್ತಾ ಇದ್ದಾರೆ ನೋಡಿ. ಅವ್ರು ತೊಗೊಂಡು ಬಂದಿರೋ ಅಂಥದ್ದನ್ನು ನಾನು ತಟ್ಟೆಗೆ ಜೋಡಿಸ್ಕೊಟ್ಟೆ. ಅಪ್ಪಾಜಿ ಅಮ್ಮ ಸೇರಿ ಕೊಡ್ತಾ ಇದ್ದಾರೆ, ಅಕ್ಕ ತಗೊಳ್ತಾ ಇದ್ದಾಳೆ. ಸೊ ಹಾಗೆ ಏನು ಡ್ರೆಸ್ ತೊಗೊಂಡು ಬಂದಿದ್ರಲ್ವ ಅದನ್ನು ಕೂಡ ಇಬ್ಬರು ಸೇರಿ ಕೊಡ್ತಾ ಇದ್ದಾರೆ. ಸೊ ಅಪ್ಪನ ಮನೆಯಿಂದ ಏನೇ ಕೊಟ್ಟರು ಮಗಳಿಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ, ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಸೊ ಅಕ್ಕನ ಮುಖ ಎಲ್ಲ ಸರಿ ಮಾಡ್ತಾ ಇದ್ದಾಳೆ ಮಗಳು ನೋಡಿ, ಏನು ಮೇಕಪ್ ಎಲ್ಲ ಮಾಡಿ ಸರಿ ಮಾಡ್ತಾ ಇದ್ದಾಳೆ ಒಂದು ಫೋಟೋಗೆ ನೋಡಿ. ಇಷ್ಟು ಫ್ಯಾಮಿಲಿ, ಅವಳು ಮತ್ತು ಅವರ ಮಗ, ಅಪ್ಪಾಜಿ ಅಮ್ಮ.
ಬೆಳಕಿಲ್ವಲ್ಲ ಚಿನ್ನಲ್ಲ, ಅದಕ್ಕೆ ಬ್ಲ್ಯಾಕ್ ಬಂದಿದೆ. ನಮ್ಮ ಸಂಸಾರ ಆನಂದ ಸಾಗರ.
ಸೊ ಕ್ಯೂಟ್. ಇದು ನಾನು, ನನ್ನ ಮಗಳು, ಅಪ್ಪಾಜಿ ಅಮ್ಮ, ಅಕ್ಕ, ನಾವು ನಾ ಐದು ಜನ ಮತ್ತು ಫೋಟೋಸ್ ತೆಗೆಸ್ಕೊಂಡು ವಾಪಸ್ ಅವಳು ನಮಗೆ ಅರಿಶಿನ ಕುಂಕುಮ ಕೊಟ್ಟಳು ಅಕ್ಕ. ಸೊ ನಾವು ಅವ್ರ ಮನೆಯಿಂದ ಹೊರಟ್ವಿ.
ಇವಾಗ ಹೊರಡುವ ಸಮಯ ಬಂದಿದೆ. ಮೈಸೂರಿಂದ ಕುಂಕುಮ ಕೊಟ್ಟಾಗಿದೆ, ನಾವು ಹೊರಡುವ ಸಮಯ ಬಂದಿದೆ. ಕುಂಕುಮ ಇಟ್ಟುಕೊಳ್ಳುತ್ತಿದ್ದೇವೆ, ನಾವೇ ನಾವೇ ತಗೊಂಡು ಇಟ್ಟುಕೊಂಡು ಓಡಿ ಹೋಗುತ್ತೇವೆ ಇವಾಗ.
ಇದಿಷ್ಟು ನಮ್ಮ ಹಾಸನದ ಸೈಡಲ್ಲಿ ಬಾಗಿಣ ಇದಿಷ್ಟು ನಮ್ಮ ಹಾಸನದ ಸೈಡಲ್ಲಿ ಬಾಗಿಣ ಕೊಡುವಂತಹ ಸಂಪ್ರದಾಯವಾಗಿರುತ್ತೆ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.
ಅಮ್ಮಮ್ಮ
ನಮ್ಮ ಅಕ್ಕ ನನಗೆ ವಿಡಿಯೋ ನೋಡಿ, ನಮ್ಮ ಅಕ್ಕ ನನಗೆ ಕುಂಕುಮ ಕೊಡ್ತಾ ಇದ್ದಾಳೆ. ಎಷ್ಟು ಚೆನ್ನಾಗಿ ಕುಂಕುಮವನ್ನು ಕೊಡ್ತಿದ್ದಾರೆ ನೋಡಿ ಅಕ್ಕನವರು.
ಇನ್ನು ಹೊರಡುವಾಗ ಒಂದು ಎಲ್ಲ ಫ್ಯಾಮಿಲಿ ಫೋಟೋ ತೊಗೊಳ್ಳೋಣ ಅಂತ ಸೆಲ್ಫಿ ತೊಗೊಳ್ತಾ ಇದ್ದೀನಿ. ಅಪ್ಪಾಜಿಯವರು ಪಟಪಟ ಅಂತ ಕೆಳಗಡೆ ಇಳ್ದೋಗ್ಬಿಟ್ರು. ನಾವು ಉಳಿದಿದ್ದು ಐದು ಜನ, ಐದು ಜನನೂ ಸೆಲ್ಫಿ ತೊಗೊಂಡು ಹೊರಟ್ವಿ.
ಅಲ್ಲ, ಇವ್ರು ಬಾಂಡಿಂಗ್ ನೋಡ್ಕ ಇಲ್ಲಿ ಎಷ್ಟು ಚೆನ್ನಾಗೈತೆ ಅಂತ.
ಬರಬೇಕಾದ್ರೆ ಹಾಸನದಿಂದ ಬರಬೇಕಾದ್ರೆ ತುಂಬ ಖುಷಿ ಐತೆ. ನಾವು ಹೊರಡ್ಬೇಕಾದ್ರೆ ಅವ್ರನ್ನ ಬಿಟ್ಟು ತುಂಬ ಬೇಜಾರಾಗ್ತಾಯಿತ್ತು. ಆದರೂ ನಗ್ನಗ್ತಾ ಹಾಗೆ ಹೊರಟ್ವಿ ಅಂತಲೇ ಹೇಳ್ಬೋದು. ಇನ್ನು ಬಸ್ಸಿಗೆ ಹತ್ತಿದ್ವಿ. ಬಸ್ಸಲ್ಲಿ ಇನ್ನು ನಾವು ಮೈಸೂರಲ್ಲಿ ಎಲ್ಲೆಲ್ಲ ಎಲ್ಲಿಂದ ಯಾವ ಕಡೆಯಿಂದ ಬಂದ್ವಿ ಅಂತ ಹಾಗೇ ಸುಮ್ಮನೆ ಹಾಗೆ ವಿಡಿಯೋ ಇಟ್ಕೊಂಡು ಬಂದೆ. ಮೈಸೂರಿನ ರಸ್ತೆಗಳು ಎಷ್ಟು ವಿಶಾಲವಾಗಿ ಕಾಣಿಸುತ್ತೆ, ಪರಿಸರ ಹೇಗಿದೆ, ಹಾಗೆ ಬಿಲ್ಡಿಂಗ್ಗಳೆಲ್ಲ ಯಾವ ಯಾವ ಥರ ಇದೆ ಅಂತ ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೊಂಡು ಬಂದೆ ಅಂತಲೇ ಹೇಳ್ಬೋದು. ನಾವು ಸಬರ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಂದು ಈಗ ಮತ್ತೆ ಹಾಸನ ಬಸ್ಸಿಗೆ ಹತ್ತಿದ್ದೀವಿ. ಹಾಸನ ಬಸ್ಸಿಂದ ಹಾಸನ ಕಡೆಗೆ ಜರ್ನಿ ಸ್ಟಾರ್ಟ್ ಆಗಿದೆ ನಮ್ಮದು. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಅಲ್ಲಿ ವಾತಾವರಣ ಆಗಿರ್ಬೋದು, ಪ್ರತಿಯೊಂದು ಬ್ಯಾಕ್ಗ್ರೌಂಡ್ ಏನಿರುತ್ತೆ ಅದು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಸ್ನಲ್ಲಿ ಕೂತಾಗ ಕಣ್ಣು ಮಿಟುಕಿಸ್ತಲೇ ನೋಡ್ಬೋದು ಮೈಸೂರಿಗೆ ಸಿಟಿ ಎಂಟ್ರ್ ಆದ ತಕ್ಷಣವೇ. ಸೊ ನಾನಂತೂ ಫುಲ್ ಸಿಟಿ ಎಂಟ್ರ್ ಆಗೋವರೆಗೂ, ಸಿಟಿ ಎಂಟ್ರ್ ಆದಮೇಲೆ ಸಿಟಿ ಫುಲ್ಲು ಬಸ್ಸಿನ ಸ್ಟಾಪ್ ಬರೋ ತನಕನೂ ಫುಲ್ಲು ಸಿಟಿ ನೋಡ್ತಾ ಇರ್ತೀನಿ. Because ಅಷ್ಟು ನೋಡುವಂಥ ತಾಣಗಳಿದೆ ಮೈಸೂರಲ್ಲಿ ಅಂತಲೇ ಹೇಳ್ಬೋದು. ನಮಗೆ ಫುಲ್ ಖುಷಿ ಕೊಡುತ್ತೆ. ಹಾಗಾಗಿ ನಾನು ಕಣ್ಣು ಮಿಟುಕಿಸ್ತಲೇ ನೋಡ್ತಾನೆ ಇರ್ತೀನಿ. ನಿಮಗೂ ಕೂಡ ಸ್ವಲ್ಪ ಕ ಚಿತ್ರೀಕರಣವನ್ನು ಮಾಡಿದ್ದೀನಿ, ನಿಮಗೂ ಖುಷಿ ಆಗುತ್ತೆ ಅಂತ ಬಯಸಿದ್ದೇನೆ ನಾನು. ನೋಡಿ ಯಾವ ಥರ ಎಲ್ಲ ಇದೆ. ಹಳೇದು ಏನು ಕೋಟೆ ಬಾಗಿಲು ಥರ ಮಾಡಿದ್ರಲ್ಲ, ಅದು ಇನ್ನೂ ಕೂಡ ಉಳಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ಮೈಸೂರು ಸಿಟಿನ ಫ್ರೆಂಡ್ಸ್. ನಿಮಗೂ ಖುಷಿಯಾಗಿದೆ ಅಂತ ನಾನು ಭಾವಿಸ್ತಿದ್ದೀನಿ. ಖುಷಿಯಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಗಳ ಮೂಲಕ ಕಳಿಸಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಖುಷಿ ಸಿಗುತ್ತೆ. ಕೊನೆ ತನಕ ನೋಡಿದ್ರೆ ಮತ್ತೆ ನಮ್ಮ ಹಾಸನದಲ್ಲೂ ಕೂಡ ಬಾಗಿನ ಕೊಡೋಕ್ಕೆ ಯಾವತ್ತು ಬರ್ತಾರೆ ಅಂತ ಕೂಡ ವಿವರವಾಗಿ ಹೇಳ್ತೀನಿ. ಸೊ ಇದಾಗಿತ್ತು ನನ್ನ ಮೈಸೂರಿನ ವಿಡಿಯೋ. ಸೊ ಇನ್ನು ಅಮ್ಮನಿಗೂ ಅಮ್ಮನ ತಮ್ಮನವರು ಬಂದು ಹಬ್ಬದ ದಿನವೇ ಬಾಗಿನ ಕೊಡ್ತಾರೆ. ಸೊ ಅಮ್ಮ ಅವತ್ತೇ ರಾಖಿ ಕಟ್ತಾರೆ ತಮ್ಮನಿಗೆ. ರಾಖಿ ಹಬ್ಬದ ದಿನ ಎಲ್ಲ ಒಟ್ಟು ಸೇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಯಾವತ್ತು ಬಾಗಿನ ತಗೊಂಡು ಬರ್ತಾರಲ್ವ, ಅವತ್ತೇ ರಾಖಿ ಕಟ್ತಾರೆ ಅಂತಲೇ ಹೇಳ್ಬೋದು. ಅವರು ಪ್ರತಿ ವರ್ಷ ಕೂಡ ಗೌರಿ ಹಬ್ಬದ ದಿನವೇ ನಮ್ಮ ಅಮ್ಮ ಅವರು ಅಮ್ಮನಿಗೆ ಬಾಗಿನ ಕೊಡೋಕ್ಕೆ ಬರ್ತಾರೆ ಅಂತಲೇ ಹೇಳ್ಬೋದು. ಈ ಬಾಗಿಣದ ವಿಡಿಯೋ ನಿಮ್ಮೆಲ್ಲರಿಗೂ ಖುಷಿಯಾಗಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye all.